ಆರ್ಸಿಬಿ ಕೋಟಿ ಕೋಟಿ ಅಭಿಮಾನಿಗಳು ಆರಾಧಿಸೋ ಟೀಮ್ ಅಂದ್ರೆ ಅದು ಒನ್ ಅಂಡ್ ಓನ್ಲಿ RCB. 17 ವರ್ಷಗಳಿಂದ ಒಂದೇ ಒಂದು ಕಪ್ ಗೆಲ್ಲದಿದ್ರೂ ಅಭಿಮಾನಿಗಳು ಆರ್ಸಿಬಿ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ದಾರೆ. ಅದರಲ್ಲೂ ಈ ಸೀಸನ್ ಅಲ್ಲಿ ಆರ್ಸಿಬಿ ಮೊದಮೊದಲು ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿತ್ತು. ಸತತ ಸೋಲು ನೋಡಿದ ಅಭಿಮಾನಿಗಳು ಈ ಬಾರಿ ಕಪ್ ನಮ್ದಲ್ಲ, ಆರ್ಸಿಬಿ ಪ್ಲೇ ಆಫ್ಗೆ ಹೋಗಲ್ಲ ಅಂತ ನಿರ್ಧಾರ ಮಾಡಿದ್ರು. ಬಟ್ ಆರ್ಸಿಬಿ ಅಭಿಮಾನಿಗಳು ಊಹಿಸದ ರೀತಿಯಲ್ಲಿ ಕಮ್ಬ್ಯಾಕ್ ಮಾಡಿದ್ದಾರೆ. ಪ್ಲೇ ಆಫ್ಗೆ ಹತ್ತಿರದಲ್ಲೇ ಬಂದು ನಿಂತಿದೆ. ಹೌದು, ಪಾಯಿಂಟ್ ಟೇಬಲ್ನಲ್ಲಿ ಕೊನೆಯಲ್ಲಿದ್ದ ಆರ್ಸಿಬಿ ಈಗ ಐದನೇ ಸ್ಥಾನಕ್ಕೇರಿದೆ. ತನ್ನ ಮನೆಯ ಅಂಗಳದಲ್ಲಿ ಡೆಲ್ಲಿಯನ್ನ ಮಣಿಸಿರೋ ಆರ್ಸಿಬಿ ಐದನೇ ಸ್ಥಾನಕ್ಕೇರಿದ್ದು ಪ್ಲೇ ಆಫ್ಗೆ ಹೋಗುವ ಚಾನ್ಸ್ ತುಂಬಾ ಇದೆ. ಹೀಗಾಗಿ ಅಭಿಮಾನಿಗಳು ದೇವರೇ ಆರ್ಸಿಬಿ ಪ್ಲೇ ಆಫ್ಗೆ ಹೋಗ್ಲಿ ಅಂತ ಕಂಡ ಕಂಡ ದೇವರಿಗೆ ಕೈ ಮುಗಿಯುತ್ತಿದ್ದಾರೆ. ಸದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆದ್ದಿರುವ ಆರ್ಸಿಬಿಗೆ ಇನ್ನೊಂದು ಪಂದ್ಯ ಬಾಕಿ ಇದೆ. ಆರ್ಸಿಬಿ ತನ್ನ ಕೊನೆಯ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಎದುರಿಸಲಿದೆ. ಇದೇ ತಿಂಗಳ 18ರಂದು ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ಈ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಚೆನ್ನೈ ವಿರುದ್ಧ ಅತಿ ಹೆಚ್ಚು ರನ್ ರೇಟ್ನಲ್ಲಿ ಗೆದ್ರೆ ಆರ್ಸಿಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಲಿದೆ. ಅಲ್ಲದೆ ಹೈದರಾಬಾದ್ಗೆ ಎರಡು ಪಂದ್ಯಗಳಿದ್ದು, ಎರಡೂ ಪಂದ್ಯಗಳಲ್ಲೂ ಹೈದರಾಬಾದ್ ಸೋಲಬೇಕು. ಆಗ ಮಾತ್ರ ಬೆಂಗಳೂರು ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡಲಿದೆ. ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಗೆದ್ದಿರುವುದು ಆರ್ಸಿಬಿ ಪ್ಲೇ ಆಫ್ ಹಾದಿಯನ್ನ ಮತ್ತಷ್ಟು ಕಠಿಣವಾಗಿಸಿದೆ. ಒಂದು ವೇಳೆ ಈ ಪಂದ್ಯದಲ್ಲಿ ಚೆನ್ನೈ ಸೋತಿದ್ರೆ ಚೆನ್ನೈ ರನ್ ರೇಟ್ ಕಮ್ಮಿ ಆಗ್ತಿತ್ತು. ಆಗ ಮುಂದಿನ ಪಂದ್ಯಕ್ಕೆ ಅನುಕೂಲ ಆಗ್ತಿತ್ತು. ಮುಂದಿನ ಪಂದ್ಯದಲ್ಲಿ ಆರ್ಸಿಬಿ ಚೆನ್ನೈ ವಿರುದ್ಧ ಗೆದ್ರೂ ಕೂಡ ಎರಡು ತಂಡಗಳು ಏಳೇಳು ಮ್ಯಾಚ್ ಗೆದ್ದ ಹಾಗೆ ಆಗುತ್ತೆ. ಎರಡು ತಂಡಗಳ ಪಾಯಿಂಟು 14 ಆಗುತ್ತೆ. ಆಗ ಅಲ್ಲಿ ಬರೋದು ರನ್ ರೇಟ್. ಯಾವ ತಂಡದ ರನ್ ರೇಟ್ ಹೆಚ್ಚಿರುತ್ತೋ ಆ ತಂಡ ಪ್ಲೇ ಆಫ್ಗೆ ಹೋಗುತ್ತೆ. ಈಗ ಚೆನ್ನೈ ರನ್ ರೇಟ್ ಚೆನ್ನಾಗಿದೆ. ಈ ರನ್ ರೇಟ್ಗಿಂತ ಆರ್ಸಿಬಿ ರನ್ ರೇಟ್ ಹೆಚ್ಚಾಗಬೇಕಂದ್ರೆ ಚೆನ್ನೈ ತಂಡವನ್ನ ಆರ್ಸಿಬಿ ಅತಿ ಹೆಚ್ಚು ರನ್ಗಳಿಂದ ಸೋಲಿಸಬೇಕು. ಆಗ ಆರ್ಸಿಬಿ ರನ್ ರೇಟ್ ಹೆಚ್ಚಾಗುತ್ತೆ. ಹೀಗಾಗಿ ಮುಂದಿನ ಪಂದ್ಯ ಆರ್ಸಿಬಿ ಭವಿಷ್ಯ ಮತ್ತು ಚೆನ್ನೈ ತಂಡದ ಭವಿಷ್ಯ ನಿರ್ಧರಿಸಲಿದೆ. ಇದು ಆಗಿಲ್ಲ ಅಂದ್ರೆ ಎಸ್ಆರ್ಎಚ್ ಮುಂದಿನ ಎರಡೂ ಪಂದ್ಯ ಸೋಲಬೇಕು. ಆರ್ಸಿಬಿಗೆ ಪ್ಲೇ ಆಫ್ ಅಗ್ನಿ ಪರೀಕ್ಷೆ ಎದುರಾಗಿದ್ದು, ಬೇರೆ ಟೀಮ್ ಆಟದ ಮೇಲೆ ಇವರ ಭವಿಷ್ಯ ನಿಂತಿದೆ. ಈ ಹಿಂದೆ ಒಂದೇ ಒಂದು ರನ್ನಲ್ಲಿ ಸೋತ ಪಂದ್ಯದಲ್ಲಿ ಆರ್ಸಿಬಿ ಗೆದ್ದಿದ್ರೆ ಆರ್ಸಿಬಿಗೆ ಈ ಕಷ್ಟ ಬರ್ತಿರ್ಲಿಲ್ಲ ಅಂತಿದ್ದಾರೆ ಅಭಿಮಾನಿಗಳು.